ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ NEP ರದ್ದಿನ ಕುರಿತು ಹಾಗೂ SEP ಜಾರಿ ಮಾಡುವಂತಹ ಕುರಿತು ಬಗ್ಗೆ ಹಲವಾರು ಅಪ್ಡೇಟ್ಗಳಿರುವಂಥದ್ದು, ಯಾರ್ಯಾರಿಗೆ ಮೂರು ವರ್ಷ ಯಾರಿಗೆ ನಾಲ್ಕು ವರ್ಷ ಡಿಗ್ರಿ ಕೋರ್ಸ್ಗಳಿರುತ್ತೆ ಅಂತ ಕಂಪ್ಲೀಟ್ ಆಗಿ ತಿಳಿದುಕೊಳ್ತಾ ಹೋಗೋಣ. ಸೊ ವಿದ್ಯಾರ್ಥಿಗಳೇ, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೇ subscribe ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಲೈಕ್ಸ್ ನೀಡಿ ಹಾಗೂ ನಿಮ್ಮ ಮುಂದಿನ ದಿನಗಳಲ್ಲಿ ಡಿಗ್ರಿ ಮಾಡು ಮಾಡಬೇಕೆಂದುಕೊಂಡಿರುವಂತಹ ಎಲ್ಲ ಸ್ನೇಹಿತರಿಗೂ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಒಂದು NEPಯನ್ನು ಜಾರಿಗೆ ಮಾಡಲಾಗಿತ್ತು. ಈಗ ನಮ್ಮ ಹೊಸ ಸರ್ಕಾರದಲ್ಲಿ ಅಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ NEPಯನ್ನು ಕ್ಯಾನ್ಸಲ್ ಮಾಡಿ SEPಯನ್ನು ಜಾರಿಗೆ ಮಾಡಬೇಕು ಅಂದ್ಕೊ ಅಂದ್ಕೊಂಡಿದ್ದಾರೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬದಲಾಗಿ ಸ್ಟೇಟ್ ಎಜುಕೇಷನ್ ಪಾಲಿಸಿಯನ್ನು ಜಾರಿಗೆ ತರಬೇಕು ಅಂದ್ಕೊಂಡಿದ್ದಾರೆ. ಸೊ ವಿದ್ಯಾರ್ಥಿಗಳೇ, ಹಲವಾರು ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯ news ಅಂತಲೇ ಹೇಳ್ಬೋದು, ಹಲವಾರು ವಿದ್ಯಾರ್ಥಿಗಳು ಕೂಡ ಬ್ಯಾಡ್ news ಅಂತಲೇ ಹೇಳ್ಬೋದು. ಹಲವಾರು ವಿದ್ಯಾರ್ಥಿಗಳು NEPಯನ್ನು ಇಷ್ಟಪಡ್ತಿದ್ರು, ಹಲವಾರು ವಿದ್ಯಾರ್ಥಿಗಳು ಹೆಚ್ಚಿನದಾಗಿ SEP ಅನ್ನು ಬರಲಿ ಅಂತ ಹಲವಾರು ವಿದ್ಯಾರ್ಥಿಗಳ ಒಂದು ಆಕಾಂಕ್ಷೆ ಕೂಡ ಇತ್ತು. ಸೊ ವಿದ್ಯಾರ್ಥಿಗಳು ಈಗ NEPಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳ ಏನಾದರೂ ಬದಲಾವಣೆ ಇದೆಯಾ ಅಂದರೆ, ಈಗಾಗಲೇ NEPಯನ್ನು ತೆಗೆದುಕೊಂಡು ಎರಡು ಅಥವಾ ಮೂರು ನಾಲ್ಕು ಐದು ಈಗ ಆರನೇ ಸೆಮ್ಮಲ್ಲಿರುವಂತಹ ಫಸ್ಟ್ ಬ್ಯಾಚಲ್ಲಿ ಏನಾದರೂ ಬದಲಾವಣೆ ಇದೆಯಾ? ಏನೂ ಬದಲಾವಣೆ ಇಲ್ಲ ವಿದ್ಯಾರ್ಥಿಗಳ. ನೀವು NEP ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಅದೇ ರೀತಿಯಾಗಿ ಮುಂದುವರಿಯುತ್ತೆ. SEP ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ SEPಯನ್ನು ಜಾರಿಗೆ ತರ್ತೇವೆ ಅಂತ ಶಿಕ್ಷಣ ಇಲಾಖೆಯಿಂದ ಇರುವಂಥ ಮಾಹಿತಿ, ಅಂದರೆ ಉನ್ನತ ಶಿಕ್ಷಣ ಇಲಾಖೆಯಿಂದ ಬಂದಿರುವಂಥ ಮಾಹಿತಿ. ಎಲ್ಲ ಒಂದು ಯೂನಿವರ್ಸಿಟಿಗಳಲ್ಲಿ SEP ಕೂಡ ಜಾರಿಗೆ ಮಾಡ್ತಾರೆ. ಹಲವಾರು ವಿದ್ಯಾರ್ಥಿಗಳಿಗೆ SEPಯಲ್ಲಿ ಯಾವ ರೀತಿಯಾಗಿರ್ಬೋದು ಅಂದ್ಕೊಂಡ್ರೆ ಸಿಂಪಲ್ ಆಗಿ ಹೇಳ್ಬಿಡ್ತೇನೆ ನಿಮಗೆ. ಈ NEP ಬರೋದಕ್ಕಿಂತ ಮೊದಲನೇದಾಗಿ ನಿಮ್ಮ ಸೀನಿಯರ್ಸ್ ಏನಿದ್ದಾರೆ, NEP ಬರೋದಕ್ಕಿಂತ ಮೊದಲಾಗಿ ಈ ಡಿಗ್ರಿ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿತ್ತು, ಮೇನ್ ಮೂರು ಸಬ್ಜೆಕ್ಟ್ ಇತ್ತು, ಪಿ ಸಿ ಎಮ್ ಆಗಿರ್ಬೋದು, ಸಿ ಬಿ ಜೆಡ್ ಆಗಿರ್ಬೋದು, ಒಂದು ಎಕ್ಸಾಂಪಲ್ಗೆ ತೆಗೆದುಕೊಂಡಿರುವಂಥ ವಿಷಯ. ಸೊ ಅದೇ ರೀತಿಯಾಗಿ ನಿಮ್ಮ SEPಯಲ್ಲಿ ಮುಂದೂಡಿಕೆ ಆಗುತ್ತೆ. ಈಗ NEPಯಲ್ಲಿ ಯಾವ ರೀತಿ ಇತ್ತಂದರೆ ಎರಡು ಮೇಜರ್ ಸಬ್ಜೆಕ್ಟ್ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಒ ಇ ಸಿ ಅಂತ ಓಪನ್ ಎಲೆಕ್ಟಿವ್ ಆಗಿ ನೀವು ಯಾವುದೇ ಒಂದು ಕಾಂಬಿನೇಷನ್ನ ಯಾವುದೇ ಒಂದು ಒಂದು ಸಬ್ಜೆಕ್ಟನ್ನು ತೆಗೆದುಕೊಳ್ಬೋದಾಗಿತ್ತು. ಆದರೆ ಆ ರೂಲ್ಸನ್ನು ಚೇಂಜ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಮಗೆ SEPಯಲ್ಲಿ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತಕ್ಕೆ ಹಿಂದೆ ಹೋಲಿಸಿದ ಹಾಗೆ ಮಾಡ್ತಾರೆ. ಸೊ ವಿದ್ಯಾರ್ಥಿಗಳೇ, ಇದು ಇವತ್ತಿನ ಒಂದು ಮಾಹಿತಿ ಆಗಿತ್ತು. NEP ಅಥವಾ SEP doubt ಇದ್ರೆ comment comment ಮಾಡಿ ಅಂತ ಹೇಳ್ತಾ subscribe ಮಾಡ್ಕೊಳ್ಳಿ. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ.